ಎರಡನೇದು ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದ ಮೂಲಕ ಸಂಸತ್ತಿನ ಮತ್ತು ಸಮಾಜದ ಪರಿಕಲ್ಪನೆಯನ್ನು ಜಗತ್ತಿಗೆ ಕಟ್ಟಿಕೊಟ್ಟು ಮಹಾನ್ ಮಾನವತಾವಾದಿ ಸಾಮಾಜಿಕ ಕ್ರಾಂತಿ ಹರಿಕಾರ ಜಗದ್ಜ್ಯೋತಿ ಬಸವೇಶ್ವರರ ಚಿಂತನೆ ಹಾಗೂ ಅನುಭವ ಸಾರ್ವಕಾಲಿಕವಾಗಿದ್ದು ಜಗತ್ತಿನ ಎಲ್ಲ ಸಮಸ್ಯೆಗಳಿಗೆ ಬಸವ ತತ್ವ ಪರಿಪಾಲನೆ ಪರಮಾತ್ಮ ಪರಮಾಣವಾಗಿ ಇದೆ ಈ ಹಿನ್ನೆಲೆಯಲ್ಲಿ ವಿಶ್ವಗುರಿ ಬಸ್ ಬಸವಣ್ಣನೂರನ್ನು ರಾಜ್ಯದ ಸಾಂಸ್ಕೃತಿಕ ನಾಯಕರೆಂದು ಸರ್ಕಾರ ಅಗೃತ್ ಅಧಿಕೃತವಾಗಿ ಘೋಷಿಸಬೇಕೆಂದು ಈ ಮಹಾದಿವನ ಒತ್ತಾಯಿಸುತ್ತದೆ ಮೂರನೇದು ವೀರಶೈವ ಲಿಂಗಾತ ಸಮುದಾಯದಲ್ಲಿ ಲಕ್ಷಾಂತರ ಕಡು ಬಡವರು ಬಡವರ ಬಡವರಿದ್ದು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿಯೂ ಅತ್ಯಂತ ಹಿಂದುಳಿದೋರಿದ್ದಾರೆ ಹೀಗಾಗಿ ಸೇವೆ ಲಿಂಗಾಯತ ಸಮುದಾಯದ ಎಲ್ಲ ವಾಹನ ಪಂಗಡಗಳನ್ನು ಒಳಗೊಂಡಂತೆ ಕೇಂದ್ರ ಸರ್ಕಾರದ ಇತರೆ ಹಿಂದುಳಿದ ವರ್ಗಗಳ ಒ ಬಿ ಸಿ ಪಟ್ಟಿಗೆ ಸೇರಿಸಲು ರಾಜ್ಯ ಸರ್ಕಾರವು ಭಾರತ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಮತ್ತು ಕೇಂದ್ರ ಸರ್ಕಾರ ಈ ಶಿಫಾರಸನ್ನು ಅಂಗೀಕರಿಸಬೇಕೆಂದು ಈ ಮದ ಮಹಾದಿವೇಶನ ಒತ್ತಾಯಿಸುತ್ತದೆ ನಾಲ್ಕನೇದು ಪ್ರಸಕ್ ಪ್ರಸ್ತುತ ಚರ್ಚೆಯ ವಸ್ತುವಾಗಿರುವ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿಯ ಸಮೀಕ್ಷೆ ಅಂದರೆ ಜಾತಿಯ ಜನಕಣತೆ ಸುಮಾರು ಎಂಟು ವರ್ಷವಷ್ಟು ಹಳೆಯದಾಗಿದ್ದು ಅಧಿಕೃತವಾಗಿ ಅಂಗೀಕಾರ ಅಂಗೀಕಾರವಾಗುವ ಮೊದಲೇ ಅದರಲ್ಲಿ ಅಂಶಗಳು ಸೋರಿಕೆಯಾಗಿವೆ ಸೋರಿಕೆಯಾಗಿವೆಂದು ಎನ್ನಲಾಗಿದೆ ಈ ನಿಟ್ಟಿನಲ್ಲಿ ಶ್ರೀ ಕಾಂತರಾಜು ಆಯೋಗದ ವರದಿಯನ್ನು ಸರ್ಕಾರ ಒಪ್ಪಿಕೊಳ್ಳದೆ ವೀರಸೇವ ಲಿಂಗಾಯತ ಸಮುದಾಯದ ಎಲ್ಲ ಒಲಪಂಗಡಗಳನ್ನು ಒಳಗೊಂಡಂತೆ ವಾಸ್ತವಿಕತೆಯ ಮತ್ತು ಸಾಮಾಜಿಕ ಶೈಕ್ಷಣಿಕ ಹಾಗೂ ಆರ್ಥಿಕ ಸ್ಥಿತೆಯ ಹಿಂದುಳಿದ ಆಧಾರದ ಮೇಲೆ ವೈಜ್ಞಾನಿಕವಾಗಿ ಜಾತಿ ಜನಗಣತಿಯನ್ನು ಆಗಬೇಕು ಎಂದು ಈ ಮಹಾ ಅಧಿವೇಶನ ಒಕ್ಕೊರ್ಲಿಂದ ಒತ್ತಾಯಿಸುತ್ತದೆ ಐದನೇದು ಸಮಾಜದ ಒಳಿತಿಗಾಗಿ ಮತ್ತು ನಮ್ಮ ಸಮುದಾಯದ ನಿಖರ ಜನಸಂಖ್ಯೆಯ ಬಗ್ಗೆ ಜಗತ್ತಿಗೆ ತಿಳಿಸಲು ಸರ್ಕಾರ ಮುಂದಿನ ದಿನಗಳಲ್ಲಿ ನಡೆಸುವ ಜನಗಣತಿಯ ವೇಳೆ ನಮ್ಮ ಸಮಾಜ ಬಾಂಧವರು ನೀಂದ್ರೆ ನೀವು ಹಿಂದೂ ಮತ್ತು ತಮ್ಮ ಉಪಜಾತಿಗಳನ್ನು ಬರೆಸದೆ ಧರ್ಮದ ಕಾಲಿನಲ್ಲಿ ವೀರಶೈವ ಲಿಂಗಾಯತ ಎಂದೇ ಬರೆಸುವಂತೆ ಈ ಮಹಾ ಅಧಿವೇಶನ ಸಮಾಜ ಬಾಂಧವರನ್ನು ಮನವಿ ಮಾಡಿ ಮಾಡಿಕೊಳ್ಳುತ್ತದೆ ಆರು ಎಲ್ಲ ರೈತರಿಗೆ ಅನುಕೂಲ ಆಗುವಂತೆ ರಾಜ್ಯದ ಎಲ್ಲ ನೀರಾವರಿ ಯೋಜನೆಗಳನ್ನು ರೂಪಿಸಿ ಅನುಷ್ಠಾನಗೊಳಿಸಲು ಈ ಮಹಾದಿವೇಶದಲ್ಲಿ ಸರ್ಕಾರವನ್ನು ಒತ್ತಾಯಿಸುತ್ತದೆ ಏಳು ರಾಜ್ಯದ ನಮ್ಮ ಸಮುದಾಯದ ಪ್ರಥಮ ಮುಖ್ಯಮಂತ್ರಿ ಲಿಂಗೈಕ್ಯ ಸ್ತ್ರೀ ಎಸ್ ಲಿಂಗಪ್ಪನವರು ಎಸ್ ನಿಜಲಿಂಗಪ್ಪನವರು ನಮ್ಮ ಸಮುದಾಯದ ಎಮ್ಮೆ ಮತ್ತು ಮಹಾಸಭಾದ ಸಾಂಕೇತಿಕವಾಗಿ ಈ ಮಹಾದೇಶದ ಮುಖ್ಯ ಮ ವೇದಿಕೆಗೆ ಅವರ ಹೆಸರಿಟ್ಟು ಗೌರವ ಸಲ್ಲಿಸಿದೆ ಈ ಶ್ರೀ ನಿರ್ಲಿಂಗಪ್ಪನವರು ವಾಸವೆಂದ ಚಿತ್ರದುರ್ಗದವರ ನಿವಾಸವನ್ನು ಸರ್ಕಾರ ಸಂರಕ್ಷಿಸಿ ಅಭಿವೃದ್ಧಿಪಡಿಸಿ ಶ್ರೀ ನಿರ್ಲಿಂಗಪ್ಪನವರ ಸರಳತೆ ಉದಾತ್ತ ಚಿಂತನೆ ದಕ್ಷ ಆಡಳಿತದ ಸಂಯುಕ್ತ ಚಿತ್ರಣವನ್ನು ನಾಡಿನ ಜನತೆಗೆ ಕಟ್ಟಿಕೊಡುವಂತೆ ಮತ್ತು ಅರ್ಥಪೂರ್ಣವಾಗಿ ಶಾಶ್ವತ ಸ್ಮಾರಕ ನಿರ್ಮಾಣ ಮಾಡಲು ಕಾರ್ಯಪ್ರ ಪಾರಿಗೆ ಶ್ರೀ ನಿಂಗ್ ಪುಣ್ಯ ಪುಣ್ಯಸ್ಮರಣೆಯ ದಿನವಾದ ಆಗಸ್ಟ್ ಎಂಟು ಇಪ್ಪತ್ತ್ನಾಲ್ಕರೊಳಗಾಗಿ ಸ್ಮಾರಕ ನಿರ್ಮಾಣಕ್ಕೆ ಕ್ರಮ ವಹಿಸಬೇಕೆಂದು ಈ ಮಹಾದಿವೇಶನ ಒತ್ತಾಯಿಸುತ್ತದೆ ಎಂಟು ಮಹಾಸಭಾದ ಇಪ್ಪತ್ತ್ನಾಲ್ಕನೇ ಮಹಾದೇಶವನ್ನು ವೈಭವಪೂರ್ಣವಾಗಿ ಮತ್ತು ಅತ್ಯಂತ ವ್ಯವಸ್ಥಿತವಾಗಿ ನೆರವೇರಿಸಲು ಮಾರ್ಗದರ್ಶನ ಮಾಡಿದ ಹರಗೌರ ಚರಮೂರ್ತಿಗಳಿಗೆ ಒತ್ತಾಸೆಯಾಗಿ ಇಂಥ ರಾಜಕೀಯ ಮುಖಂಡರುಗಳಿಗೆ ದಾವಣಗೆರೆ ಚಿತ್ರದುರ್ಗ ಬಳ್ಳಾರಿ ಹಾವೇರಿ ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ ಜಿಲ್ಲೆ ಹಂತದ ಘಟಕಗಳು ತಮ್ಮ ವಿಭಾಗಗಳಿಗೆ ಗಣ್ಯರಿಗೆ ದಾನಿಗಳಿಗೆ ಸಮಾಜದ ಬಂಧುಗಳಿಗೆ ಪ್ರಚಾರ ನೀಡಿದ ಮಾಧ್ಯಮದವರಿಗೆ ದಾವಣಗೆರೆಯ ಜಿಲ್ಲಾ ಪೊಲೀಸ್ ವರಿಷ್ಠ ಆದ ವರಿಷ್ಠ ಅಧಿಕಾರಿಗಳಿಗೆ ಹಾಗೂ ಅವರ ಸಿಬ್ಬಂದಿ ವರ್ಗದವರಿಗೆ ಮತ್ತು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಈ ಮಹಾದೇಶನ ತಮ್ಮ ಕೃತಜ್ಞತೆಯನ್ನು ಸಮರ್ಪ ಸಮರ್ಪಿಸುವ ನಿರ್ಣಯವನ್ನು ಅಂಗೀಕರಿಸ ಇಷ್ಟು ಎಂಟು ನಿರ್ಣಯಗಳನ್ನು ಈಗ ನೀವು ಒಪ್ಕೊಂಡಿದ್ದೀರಿ ನಾವು ಇದನ್ನು ಅವರಿಗೆ ತಿಳಿಸ್ತೇವೆ ಮೈಕ್ ಈಗಾಗಲೇ ಮಾನ್ಯ ಅಧ್ಯಕ್ಷರು ಇವತ್ತಿನ ನೈ ಒಂದು ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನ